ಸ್ಮರಿಸುವ ಎಂದೆಂದು, ನೆನೆಯುವ ನಾವೆಂದು, ಸ್ಮರಿಸುವ ಎಂದೆಂದು, ನಮ್ಮ ಮನದಲಿದ ಪರಮ ಪೂಜ್ಯ ಶ್ರೀ ಕರಿಯಪ್ಪನವರನ್ನು ನೆನೆಯುವ ನಾವೆಂದು, ಸ್ಮರಿಸುವ ಎಂದೆಂದು. ಭೋಗ ಭಾಗ್ಯವ ಎಂದು ಬಯಸದೆ, ಸ್ವಾರ್ಥ ಹಿತವನು ಎಂದು ನೆನೆಯದೆ, ಭೋಗ ಭಾಗ್ಯವ ಎಂದು ಬಯಸದೆ, ಸ್ವಾರ್ಥ ಹಿತವನು ಎಂದು ನೆನೆಯದೆ, ಸರಳ ಜೀವನದ ಬದುಕನು ಸವಿಸುತ್ತ ನಡೆದರು ಗಾಂಧಿಯ ದಾರಿಯಲಿ. ಸರಳ ಜೀವನದ ಬದುಕನು ಸವಿಸುತ್ತ ನಡೆದರು ಗಾಂಧಿಯ ದಾರಿಯಲಿ, ನಡೆದರು ಗಾಂಧಿಯ ದಾರಿಯಲಿ. ನೆನೆಯುವ ನಾವೆಂದು, ಸ್ಮರಿಸುವ ಎಂದೆಂದು, ನೆನೆಯುವ ನಾವೆಂದು, ಸ್ಮರಿಸುವ ಎಂದೆಂದು.
ನಾವೆಲ್ಲ ಸೇರಿ ಅವರ ಸ್ಮರಿಸ್ಕೊಂಡು ಋಣವನ್ನು ತೀರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಇದೊಂದು ನನಗೆ ಸ್ವಲ್ಪ ಭಯ, ಈ ಜಾಗನೂ ಅಕ್ವಿಷನ್ ಆಗ್ಬಿಡ್ತದೇನೋ ಅಂತ ಭಯ ಇತ್ತು. ಅದಕ್ಕೆ ನಾನು ಶ್ರೀಕಂಠು ನಾವೆಲ್ಲ ಮಾತಾಡಿಕೊಂಡು ಇದನ್ನು ಸುಮ್ಮನೆ ಬಿಡೋದು ಬೇಡ, ಒಂದು ಸ್ಕೂಲಾದ್ರು ಕಟ್ಟಬೇಕು, ಇಲ್ಲ ಇನ್ನೇನಾದ್ರು ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಕೊನೆಗೆ ಅಗ್ರಿಕಲ್ಚರ್ ಕಾಲೇಜ್ಗೆ ಇದಕ್ಕೆ ಮಾಡಿದ್ರು. ಹಿಂದೆ RAS ಅವರು ನಾನು ಸರಿಯಾಗಿ ಉಪಯೋಗಿಸ್ಕೊತಿರ್ಲಿಲ್ಲ. ಡಿ ಲಿಂಗೇಗೌಡರ ಕಾಲದಿಂದ ನಾನು ಹೇಳ್ತಾ ಇದ್ದೀನಿ, ಚನ್ನಬಸವೇಗೌಡರ ಕಾಲದಿಂದ ಹೇಳ್ತಾ ಇದ್ದೀನಿ. ನಮ್ಮ ಹೆಸರುಗಳು ಹೇಳೋದು ಬೇಡ, ಸರಿಯಾಗಿ ಅವ್ರು ನಮ್ಮನ್ನ ಉಪಯೋಗಿಸ್ಕೊತಿಲ್ಲ. ಆಗೂ ಕೂಡ ಹೇಳಿದೆ. ಆಗ ಚನ್ನಬಸವೇಗೌಡರು ಅವರೆಲ್ಲ ನನ್ನ ಹತ್ರ ಬಂದರೆ ಅವತ್ತೇ ನರ್ಸಿಂಗ್ ಕಾಲೇಜ್ ಆಗೋಗಿತ್ತು. ಪುರುಷೋತ್ತಮಗೌಡರು ಹೇಳಿದ್ರು, ಹೋಗ್ರಿ ನಿಮ್ಮ MLA ಭೇಟಿ ಮಾಡಿ ಅಂದರೆ ಅವರು ನನ್ನ ಹತ್ರ ಭೇಟಿ ಮಾಡೋಕ್ಕೆ ಅವ್ರಿಗೆ ಅವಮಾನ, ಆ ರೀತಿ ಆಗ್ತಿತ್ತು. ಇರಲಿ, ಅದನ್ನೆಲ್ಲ ಹಳೇದೆಲ್ಲ ಮಾತಾಡ್ಕೊಂಡು ಹೋದ್ರೆ ಏನು ಟೈಮ್ ವೇಸ್ಟ್ ಇಲ್ಲ. ಈ ಮುಂದಕ್ಕೆ ಹೋಗ್ಬೇಕು. ಈ ಜಿಲ್ಲೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ. ಈಗ ಇದು ನಿಮ್ಮ ತಲೆಯಲ್ಲಿ.
ಇದಕ್ಕೆ ಹೊಸ ರೂಪ ಕೊಟ್ಟಿದ್ದೀವಿ. ಏನ್ ಈ ಜಿಲ್ಲೆ ಹೆಸರಿಟ್ಟದಕ್ಕೆ ಏನ್ ಬದಲಾವಣೆ ಆಗ್ತಾ ಇದೆ ಅಂತೇಳಿ ನಿಮ್ಗೆ ಎಲ್ಲರೂ ಕೂಡ ಇದು ತಮ್ಗೆಲ್ಲ ಅರ್ಥ ಆಗ್ತಾ ಇದೆ. ಬಹಳ ಜನ ಟೀಕೆ ವಿವಿಧ ರೀತಿ ಮಾಡ್ತಾ ಇದ್ದಾರೆ. ನನಗೆ ಅವ್ರಿಗೆ ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ. ಈಗಾಗಲೇ ನಮ್ಮ MLA ಅವರು ಹೇಳಿದ್ರು, 1,000 ಕೋಟಿಯಷ್ಟು ಹಣ ಈಗಾಗಲೇ ನಮ್ಮ ಇಕ್ಬಾಲ್ MLA ಆದ್ಮೇಲೆ ಈ ರಾಮನಗರ ಕ್ಷೇತ್ರಕ್ಕೆ ಬಂದಿದೆ. ಇದೇನು ಸುಮ್ಮನೆ ಏನಿಲ್ಲ, ಪಟ್ಟಿ ಬೇಕಾದ್ರೆ ಅವರು ಬಿಡುಗಡೆ ಮಾಡ್ತಾರೆ. ನಾನೇ ನನ್ನ ಇರಿಗೇಷನಲ್ಲೇ ಹೆಚ್ಚು ಕಮ್ಮಿ 300ಕ್ಕೂ ಹೆಚ್ಚು ಅಷ್ಟು ಕೋಟಿ ರೂಪಾಯಿ ಹಣನ ವಿವಿಧಕ್ಕೆ ನಾನು ಕೊಟ್ಟಿದ್ದೀನಿ. ಇನ್ಯಾವ ದೊಡ್ಡ ಡ್ಯಾಮ್ ಇಲ್ಲದೆ ಹೋದ್ರು ಕೂಡ ನಾನು ಇರಲಿ ಅಂತೇಳಿ 300 ಕೋಟಿಯಷ್ಟು ಬರೀ ನಮ್ಮ ಇರಿಗೇಷನ್ ಇಲಾಖೆಯಲ್ಲೇ ಕೆರೆಗಳು ತುಂಬಿಸೋದು, ರಾಮನಗರ ಟೌನಲ್ಲಿ ಇದನ್ನ ಇನ್ನ ಯೂನಿವರ್ಸಿಟಿನೂ ನಿಂತೋಗಿತ್ತು, ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಅದಕ್ಕೂ ನಾನು ಬೇಕಾದವ್ರನ್ನ ವೈಸ್ ಚಾನ್ಸಲರ್ ಮಾಡಿ ಅದು ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ನಾನು ಒಟ್ಟಾರೆ ಬರೀ ಹಾರೋಹಳ್ಳಿದ್ ಮಾತಾಡ್ತಾ ಇಲ್ಲ, ಕ್ಷೇತ್ರದ್ದು. ಈಗ ನಮ್ಮ RES ಅವರು ಒಂದು ದೊಡ್ಡ ತೀರ್ಮಾನ ಮಾಡಿದ್ದಾರೆ. ಒಳ್ಳೆ ಬಿಲ್ಡಿಂಗ್ ಬಂದಿದೆ, ಬಿಲ್ಡಿಂಗ್ ಅಲ್ಲೂ ಕೂಡ ಸ್ವಲ್ಪ ಹಿಂದಕ್ಕೆ ಹಾಕ್ಸ್ದೆ ಅಲ್ಲಿ ಇದನ್ನು ಕೂಡ ಬರ್ತಾ ಇದೆ. RES management ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ಪೀಸ್ ಮೀಲ್ ಮಾಡಕ್ ಹೋಗ್ಬೇಡಿ. ಈ ಜಾಗನ ಒಂದೇ ಸತಿ ಒಂದು ಹಾಸ್ಟ್ಲು ಎಮರ್ಜೆನ್ಸಿ ಒಂದು 500 ಜನಕ್ಕೆ ಹಾಸ್ಟ್ಲಿಗೆ ಹೀಗೆ ಪ್ಲಾನ್ ಹಾಕೋಬಿಡ್ಬೇಕು. ಪ್ಲಾನ್ ಹಾಕಿ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗು ಎರಡೂ ಕೂಡ ಒಟ್ಟಿಗೆ ಆಗ್ಬೇಕು. ನಿಮ್ಗೆ ಸಾಲ ಕೊಡೋರಿಲ್ಲ ಅಂದ್ರೆ ನಾನು ಸಾಲ ಕೊಡ್ತೀನಿ ಬ್ಯಾಂಕಲ್ಲಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ ಇರೋ ಬಾಡಿಗೆಗೂ ಅದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡಿ ಸಾಲ ಕೊಡ್ತಾರೆ. ಯಾಕೆಂದ್ರೆ ಒಂದೊಂದು ವರ್ಷ ಡಿಲೇ ಆಗ್ತಿದ್ದಂಗೆ ಆರ್ಕಿಟೆಕ್ಟ್ ಕುಂಡಿಸ್ಕೊಂಡು ಗಾಡಿ ಇದನ್ನ ಕಿಟಕಿಗಳೆಲ್ಲ ಇನ್ನೆಷ್ಟು ಅಗಲ ಇರಬೇಕು ಏನು ಅಂತ ಎಲ್ಲ ಡಿಸ್ಕಸ್ ಮಾಡಿದೀವಿ. ಸೊ ಅವೆಲ್ಲ ಮಾಡ್ತೀವಿ. ಯಾಕೆಂದ್ರೆ ಮಕ್ಕಳನ್ನ ಬೇರೆ ಕ್ಯಾಂಪಸ್ ಅಲ್ಲಿ ಇಡೋದು ಸರಿ ಇಲ್ಲ, ಇಲ್ಲೇ ಒಳಗಡೆನೆ ನಾವು ಇದನ್ನ ಹಾಸ್ಟೆಲ್ ಇಡಬೇಕು. ಈ ಹೆಸರ ಬಗ್ಗೆ ಸ್ವಲ್ಪ ಏನೋ ಕೆಲವು ವಿಚಾರ ಇದೆ, ನಾನು ಪಬ್ಲಿಕ್ ಅಲ್ಲಿ ಇದನ್ನ ಮಾತಾಡಕ್ ಹೋಗುದಿಲ್ಲ. ಸೊ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಇದು ನಿಮ್ ಕೆಲಸ ಅಲ್ಲ, ಇದು ನನ್ನ ಕೆಲಸ, ನಮ್ ಕೆಲಸ. ನಾವೆಲ್ಲ ಸೇರಿ ಒಟ್ಟಿಗೆ ಮಾಡೋಣ. ಶುಭ ಆಗ್ಲಿ, ಆದಷ್ಟು ಜಲ್ದಿ ಈ ಕೆಲಸ ಆಗ್ಲಿ. ಏನೇ ಆದ್ರೂ ನಿಮ್ಗೆ ಬೇಕಿದಕ್ಕೆ ದುಡ್ಡಿಲ್ಲದೆ ಏನ್ ಕೆಲಸನೂ ಆಗುದಿಲ್ಲ, ಬಟ್ ಶ್ರಮ ಇಲ್ಲದೆ ಫಲ.
ವಿದ್ಯಾಸಂಸ್ಥೆ ನಮಗೆ ಸಿಗ್ತದೆ ಅಂಥೇಳಿ ನಾವು ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಇದು ನಮಗೆ ಬೇಕಾಗಿತ್ತು. ನಾವೆಲ್ಲ ರೈತರ ಮಕ್ಕಳು, ಅನೇಕ ರೀತಿಯಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾದ್ರೆ ಈ ಒಂದು ಕೃಷಿ ಮಹಾವಿದ್ಯಾಲಯ ನಮಗೆ ಬಹಳ ಅತೀ ಅವಶ್ಯಕವಾಗುತ್ತೆ. ಬಹಳ ವರ್ಷಗಳಿಂದ ನಮ್ಮ ಶ್ರೀಕಂಠಣ್ಣ ಹೇಳ್ತಾ ಇದ್ರು, ಏನಾದರೂ ಮಾಡಿ ಈ ಭಾಗದಲ್ಲಿ ಒಂದು ಕೃಷಿ ಕಾಲೇಜನ್ನು ನಾವು ಮಾಡ್ಬೇಕಂತ ಹೇಳಿ.
ಸೊ ಇವತ್ತು ನಮಗೆ ಒಂದು ದೊಡ್ಡ ಶಕ್ತಿನೇ ನಮ್ಮ ಜೊತೆಲಿ ಇದೆ. ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಆದಮೇಲೆ ಈ ಜಿಲ್ಲೆಗೆ ಅದರದ್ದೇ ಆದಂಥ ಒಂದು ದೊಡ್ಡ ಶಕ್ತಿ ನಮ್ಮ ಜೊತೆಲಿ ಇದೆ. ಸೊ ಅವರ ಒಂದು ಹೋರಾಟ, ಶ್ರಮದಿಂದ ಇವತ್ತು ಈ ಫಲ ನಮಗೆಲ್ಲ ಸಿಕ್ಕಿದೆ ನಮಗೆ. ಸೊ ಇದ್ರ ಜೊತೆಗೂಡಿ ಅನೇಕ ರೀತಿಯಲ್ಲಿ ನಮ್ಮ ಡಿ.ಕೆ. ಸುರೇಶ್ ಸಾಹೇಬರು ಕೂಡ ಇದಕ್ಕೆ ಕೈ ಜೋಡಿಸಿ ಈ ಹೋರಾಟಕ್ಕೆ ಒಳ್ಳೆಯ ಸ್ಪಂದನೆಯನ್ನು ಕೊಟ್ಟು ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಬರ್ತಾ ಇದೆ. ಸೊ ನಮ್ಮೆಲ್ಲೂ ಕೂಡ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಒಗ್ಗೂಡಿ ಈ ಒಳ್ಳೆಯ ಸಂಸ್ಥೆ ಬರಲಿಕ್ಕೆ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಶ್ರೀಕಂಠ ಅವರಿಗೆ, ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗ್ತದೆ ನಾವೆಲ್ಲರೂ ಕೂಡ.